ಇವತ್ತಿನ ವಿಡಿಯೋನಲ್ಲಿ ಆತ್ಮಗಳು ಮತ್ತು ಪ್ರೇತಾತ್ಮಗಳ ಬಾಧೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾದಂತಹ ಗುಣಲಕ್ಷಣಗಳು ಇರುತ್ತವೆ ಮತ್ತು ಯಾವ ರೀತಿಯಾದಂತಹ ಪರಿಹಾರದ ಮಾರ್ಗಗಳನ್ನು ಅನುಸರಿಸಬೇಕು, ಈ ಆತ್ಮ ಮತ್ತು ಪ್ರೇತಾತ್ಮಗಳ ಬಾಧೆ ಬರೋದಾದರೂ ಹೇಗೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಈ ಆತ್ಮ ಮತ್ತು ಪ್ರೇತಾತ್ಮಗಳ ಕಾಟದಿಂದ ತುಂಬ ಜನರು ಬಳಲ್ತಾ ಇರ್ತಾರೆ. ಕೆಲವರಿಗೆ ಗೊತ್ತು ಅಥವಾ ಗೊತ್ತಿಲ್ಲದೆ ಎರಡನ್ನೂ ಸಹ ಅನುಭವಿಸ್ತಾ ಇರ್ತಾರೆ. ಕೆಲವರು ಗೊತ್ತಾಗದೆ ಹಲವಾರು ವರ್ಷಗಳು ಮತ್ತು ಕೆಲವರಿಗೆ ಗೊತ್ತಾಗ್ತಾ ಇರತ್ತೆ, ಆದರೆ ಪರಿಹಾರ ಏನು ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಮೊದಲನೇದಾಗಿ ಈ ವಿಚಾರಗಳನ್ನು ಚರ್ಚೆ ಮಾಡೋಕ್ಕಿಂತ ಮುಂಚಿತವಾಗಿ ಹಲವು ಜನ ಬುದ್ಧಿಜೀವಿಗಳು ಅಥವಾ ನಾವು ವಿಜ್ಞಾನ ಪರವಾಗಿದ್ದೀವಿ ಅಂತ ತೋರಿಸ್ಕೊಳ್ತಕ್ಕಂತಹ ವ್ಯಕ್ತಿಗಳು ಹೇಳುವಂತಹ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದರೆ, ಈಗಿನ ಕಾಲದಲ್ಲಿ ಇದೆಲ್ಲ ಎಲ್ರಿ ನಡೆಯುತ್ತೆ, ನಿಮ್ಮ ಕೆಲಸವಿಲ್ಲ, ಸುಮ್ಮನೆ ಏನೋ ಹೇಳ್ತೀರಿ, ಮರಳು ಮಾಡ್ತೀರಿ, ದುಡ್ಡು ಕಿತ್ಕೋತೀರಿ. ಹಾಗಂತ ನೋಡಿದ್ರೆ ಪ್ರತಿ ಕ್ಷೇತ್ರದಲ್ಲೂ ಮರಳು ಮಾಡುವಂಥದ್ದು ಇದ್ದೇ ಇರುತ್ತೆ, ಪ್ರತಿ ಕ್ಷೇತ್ರದಲ್ಲೂ ಸುಳ್ಳು ಹೇಳುವಂಥದ್ದು ಇದ್ದೇ ಇರುತ್ತೆ, ಪ್ರತಿ ಕ್ಷೇತ್ರದಲ್ಲೂ ನಿಮಗೆ ತೊಂದರೆ ಕೊಡುವಂಥವರು ಇದ್ದೇ ಇರ್ತಾರೆ. ಹಾಗೆ ಪ್ರತಿ ಕ್ಷೇತ್ರದಲ್ಲೂ ಸಹಜವಾಗಿ ಕೆಲಸ ಮಾಡಿಕೊಂಡು ಇರುವಂತಹವರು ಇರ್ತಾರೆ. ಕಾಲ ಯಾವ ಗಟ್ಟದ್ದು ಅಲ್ಲ, ಮನುಷ್ಯನ ಮನಸ್ಥಿತಿಗಳು ಮತ್ತು ಅವನ ಲಾಲಸೆಗಳ ಮೇಲೆ ನಿಂತಿರುತ್ತೆ. ಪೂರ್ವಕಾಲದಲ್ಲಿತ್ತು ನಾಲಿಗೆ ಮೇಲೆ ನಿಂತ್ಕೊಳ್ಳೋರು ಜನ. ನಾಲಿಗೆ ಮೇಲೆ ನಿಂತ್ಕೊಳ್ಳೋದು ಅಂದರೆ ಮಾತಿನ ಮೇಲೆ ನಿಲ್ಲೋರು. ಈಗ ಹಾಗಿಲ್ಲ, ಲಾಲಸೆ ಜಾಸ್ತಿ, ತನಗೆ ಬೇಕು, ತನ್ನ ಕುಟುಂಬಕ್ಕೆ ಬೇಕು, ಕಟ್ಕೊಂಡಿರೋರ್ಗೆ ಬೇಕು, ಇಟ್ಕೊಂಡಿರೋರಿಗೆ ಬೇಕು, ಮತ್ತೊಬ್ರಿಗೆ ಬೇಕು, ಹೀಗೆ ಎಲ್ಲ ಹೋಗಿ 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 ಒಬ್ಬ ಬೆಳೆದ್ರೆ ಸಾಕು ಹೊಟ್ಟೆ ಉರಿ ಪಟ್ಕೊಳ್ಳೋದು. ಒಬ್ರು ಅನುಕೂಲ ಸ್ಥಿತಿಗೆ ಬರ್ತಿದ್ದಾರೆ ನನ್ನ ಸರೀಕರು ಅಂದರೆ ಅವನೆಲ್ಲೂ ಮೇಲೆ ಹೋಗಬಾರ್ದು ಅಂತ ಹೀಗೆ ಹೊಟ್ಟೆ ಉರಿ ಪಟ್ಕೊಂಡು ಏನೇನೋ ಮಾಡಿ ಆಗಿನ ಕಾಲದಿಂದನೂ ಸಹ ಈ ಆತ್ಮಗಳ ಕಾಟಗಳನ್ನ ಕೊಡಿಸುವಂತಹದ್ದು, ಪ್ರೇತಾತ್ಮಗಳ ಪೀಡೆಯನ್ನು ಹಿಡಿಸ್ತಕ್ಕಂತಹದ್ದು ಸಹಜವಾಗಿ ಬರ್ತಾ ಇರತಕ್ಕಂಥದ್ದು. ಈಗ ಆ ವಿದ್ಯೆಗಳೆಲ್ಲ ತುಂಬ ಕಡಿಮೆಯಾಗಿರುತ್ತೆ, ಕಡಿಮೆ ಆಗಿದೆ. ಆದರೆ ಇಲ್ಲಿ ಪ್ರಯೋಗದಿಂದ ಆತ್ಮ ಮತ್ತು ಪ್ರೇತಾತ್ಮಗಳ ಬಾಧೆ ಹೇಗೆ ಬರುತ್ತವೋ ಅದೇ ರೀತಿ ಆತ್ಮಾಕರ್ಷಣೆ ಮತ್ತು ಪ್ರೇತಾಕರ್ಷಣೆ ಎರಡೂ ಸಹ ನಮಗೆ ಆಗುವಂತಹದ್ದು. ಪ್ರಯೋಗ ಒಬ್ರು ಮಾಡಿ ನಿಮ್ಮ ಮೇಲೆ ಆತ್ಮವನ್ನಾಗಲಿ ಪ್ರೇತವನ್ನಾಗಲಿ ಪ್ರಯೋಗ ಮಾಡಿ ನಿಮಗೆ ಹಿಂಸೆ ಕೊಡುವುದು ಒಂದು ಭಾಗವಾದರೆ, ಅದೇ ಆತ್ಮ ಮತ್ತು ಪ್ರೇತಾತ್ಮಗಳು ನಿಮಗೆ ಆಕರ್ಷಣೆಯಾಗಿ ಬರ್ತದೆ.
ಇಲ್ಲಿ ಎರಡೂ ಸಹ ವೈರುಧ್ಯಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಶತ್ರುಗಳೇ ಇರಬೇಕು ಅಂತಿಲ್ಲ. ಆತ್ಮ ಮತ್ತು ಪ್ರೇತಾತ್ಮಗಳ ಬಾಧೆ ಬರಬೇಕು ಅಂತಂದ್ರೆ ಶತ್ರುಗಳು ಇದ್ದರೂ ಬರುತ್ತೆ, ಶತ್ರು ಇಲ್ಲದೆ ಇದ್ದರೂ ಬರುತ್ತೆ. ಎರಡನ್ನೂ ಸಹ ನಾವು ವಿಭಾಗ ಮಾಡಿಕೊಂಡು ಎರಡೂ ಯಾವ ರೀತಿಯ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡಬಹುದು. ಮೊದಲನೇದಾಗಿ ಪ್ರೇತ ಮತ್ತು ಆತ್ಮ ಪ್ರಯೋಗದ ಮುಖಾಂತರವಾಗಿ ನಿಮಗೆ ಆಗುವಂತಹ ತೊಂದರೆಗಳನ್ನು, ಅಂದರೆ ನಿಮ್ಮ ಮೇಲೆ ಹೊಟ್ಟೆ ಉರಿಗೋ, ನಿಮ್ಮ ಜೀವನದಲ್ಲಿ ಕೆಡುಕುಗಳನ್ನು ಉಂಟು ಮಾಡೋದಕ್ಕೋ, ನಿಮ್ಮ ಏಳಿಗೆಯನ್ನು ತಡೆ ಹಿಡಿಯೋದಕ್ಕೋ ಪ್ರಯೋಗ ಮಾಡಿಸುವುದು ಒಂದು ರೀತಿ. ಅದನ್ನು ಆತ್ಮ ಪ್ರಯೋಗ ಅಥವಾ ಪ್ರೇತಾತ್ಮ ಪ್ರಯೋಗ ಅಂತಲೂ ಸಹ ಕರೆಯೋದು. ಅದರಿಂದ ತುಂಬೊಂದಷ್ಟು ಲಕ್ಷಣಗಳು ಬರುತ್ತವೆ. ಮತ್ತು ಆಗಲೇ ಹೇಳಿದ ಹಾಗೆ ಆತ್ಮ ಮತ್ತು ಪ್ರೇತಾತ್ಮ ಆಕರ್ಷಣೆ ಯಾವ ರೀತಿಯಾಗತ್ತೆ ಅಂತಂದ್ರೆ, ನಿಮ್ಮ ಮೇಲೆ ಪ್ರೇತಗಳು ಆಕರ್ಷಿತವಾಗಿ ಬರುವಂತಹದ್ದು, ಅಂದರೆ ನಿಮ್ಮ ಮೇಲೆ ಅಟ್ರಾಕ್ಟ್ ಆಗಿ ಬರ್ತಕ್ಕಂತಹದ್ದು. ಇದೇನು ಲವರ್ ಕೆಟ್ಟ ಹೋಯ್ತಾ, ಆಕರ್ಷಣೆ ಆಗೋದಂತೆ, ಹೀಗಾಗೋದಂತೆ ನೋಡಬಹುದು. ಸ್ವಲ್ಪ ಅಜ್ಜಿ ಅಂದ್ರು ಅಜ್ಜಂದ್ರು ಹೇಳೋ ಮಾತನ್ನ ನೆನಪಿಸ್ಕೊಳ್ಳಿ. ಹೆಣ್ಮಕ್ಳು ಹಸಿ ಮೈನಲ್ಲಿದ್ದಾಗ ಆಚೆ ಓಡಾಡಬೇಡಿ, ಪೀರಿಯಡ್ಸ್ ಟೈಮ್ನಲ್ಲಿ ಕೂದಲು ಬಿಟ್ಕೊಂಡು ಕೆದ್ರಕೊಂಡು ಈಚೆ ಕಡೆ ಎಲ್ಲ ಬರಬೇಡಿ, ಮದುವೆ ಟೈಮ್ನಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ ಅರಿಶಿಣ ಹಚ್ಚಿದ ನಂತರದಲ್ಲಿ, ಅರಿಶಿಣದ ಶಾಸ್ತ್ರವಾದ ನಂತರದಲ್ಲಿ ಹಸಿ ಮೈ ಆಗತ್ತೆ, ಸೋಂಕಾಗತ್ತೆ, ಎಲ್ಲೂ ಹೋಗಬೇಡಿ. ಬಾಣಂತನ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ಬಾಣಂತಿಯರು ಸರಿಯಾದ ರೀತಿ ರಿವಾಜುಗಳಲ್ಲಿ ನಡ್ಕೊಳ್ಳಿ. ಹೀಗೆ ಕಟ್ಟುಪಾಡುಗಳನ್ನು ಹಾಕಿದ್ರು. ಯಾಕೆ ಅಂದರೆ ಅವೆಲ್ಲವೂ ಸಹ ಮನುಷ್ಯನ ದೇಹ ಸೂಕ್ಷ್ಮವಾಗಿರುವಂತಹ ಸ್ಥಾನಗಳಾಗಿರುತ್ತವೆ, ಸಂದರ್ಭಗಳಾಗಿರುತ್ತವೆ. ಹೇಗೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರಿ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಈ ಸಪ್ತಚಕ್ರಗಳೂ ಸಹ ಆಕ್ಟಿವೇಟ್ ಆಗಿದ ಸಂದರ್ಭದಲ್ಲಿ, ಬ್ರಹ್ಮರಂಧ್ರ ಓಪನ್ ಆದಂತಹ ಸಂದರ್ಭದಲ್ಲಿ ಆಯಾ ವ್ಯಕ್ತಿಗಳಿಗೆ ಪ್ರೇತವು ಸಹಜವಾಗಿ ಆಕರ್ಷಣೆಯಾಗುತ್ತವೆ. ಈ ಥರ ಎಲ್ಲ ಹೇಳಿದ್ರೆ ನಮ್ಮ ಜನಕ್ಕೆ ಅರ್ಥವಾಗಲ್ಲ. ಏನೋ ಮಣಿಪುರ ಅಂತೀರಿ, ಸ್ವಾಧಿಷ್ಠಾನ ಅಂತೀರಿ, ಅದೆಲ್ಲ ಏನೋ ನಮ್ಗೆ ಅರ್ಥವಾಗಲ್ಲ. ಏನು ಅಂದರೆ ನಿಮ್ಮ ದೇಹ ಸೂಕ್ಷ್ಮವಾಗಿದ್ದಾಗ, ಸೂಕ್ಷ್ಮ ಪರಿಸ್ಥಿತಿಯಲ್ಲಿ ಇದ್ದಾಗ ನಿಮಗೆ ಸಹಜವಾಗಿಯೇ ಪ್ರೇತಗಳು ನಿಮ್ಮ ಮೈನಲ್ಲಿ ಬಂದು ಕೂತ್ಕೊಳ್ಳುತ್ತವೆ, ಆತ್ಮಗಳು ಬಂದು ಕೂತ್ಕೊಳ್ಳುತ್ತವೆ. ಅಂತಹ ಸಂದರ್ಭದಲ್ಲಿ ಅವುಗಳ ಒಂದು ಕೊನೆಯ ದಿನಗಳ ಭಾಗವೇನಾಗಿರುತ್ತೆ, ಆ ಕೊನೆಯ ದಿನದ ಭಾಗಗಳು ನಿಮ್ಮ ಜೀವನದಲ್ಲಿ ರಿಪೀಟ್ ಆಗ್ತಿರುತ್ತೆ. ಅವುಗಳು ಕೋಪ ಮಾಡ್ಕೊಳ್ಳೋದಿರಬಹುದು, ಕಿರ್ಚಾಡೋದು, ಅರ್ಚಾಡೋದು. ನೀವು ಸುಮ್ಮನೆ ಕೋಪ ಮಾಡ್ಕೊಂಡು ಕಿರ್ಚಾಡ್ತಿರ್ತೀರಿ, ಅರ್ಚಾಡ್ತಿರ್ತೀರಿ, ಮನೆಯವ್ರ ಜೊತೆಗೆ ಸರಿಯಾಗಿ ಹೊಂದಾಣಿಕೆ ಮಾಡೋಲ್ಲ. ಈ ರೀತಿಯಾದ ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಹೀಗೆ ಸೂಕ್ಷ್ಮದ ಪರಿಸ್ಥಿತಿಯಿಂದ ಹೆಣ್ಮಕ್ಳು ಪೀರಿಯಡ್ಸ್ ಟೈಮ್ನಲ್ಲಿ ಹೊರಗಡೆ ಎಲ್ಲ ಓಡಾಡೋದು, ಈಗ ಏನೂ ಮಾಡೋಕ್ಕಾಗಲ್ಲ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಪೀರಿಯಡ್ಸ್ ಆಗಿದೆ ಅಂತ ಹೇಳಿಬಿಟ್ಟು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ಯಾವ್ಯಾವ ರೀತಿಯಾಗಿ ಅವರ ದೇಹವನ್ನು ಅವರು ಕಾಪಾಡ್ಕೊಳ್ಬೇಕು ಅದೇ ರೀತಿಯಾಗಿ ಕಾಪಾಡ್ಕೊಳ್ತಾ ಹೋಗಬೇಕಾಗತ್ತೆ. ಕೆಲವರು ಕೂದಲು ಕೆದರ್ಕೊಂಡು ಪೀರಿಯಡ್ಸ್ ಟೈಮ್ ಕಟ್ಟಿ, ಪ್ರೇತಗಳು ಕೂದಲಿಂದಲೇ ಆಕರ್ಷಣೆಯಾಗೋದು.
ಇವಾಗ ನಿಮಗೆ ಯಾರೇ ಆಗಲಿ, ಒಂದು ಗಂಡ ಆಗಲಿ ಹೆಣ್ಣಾಗಲಿ, ನೋಡ್ತಾ ಇದ್ದ ಹಾಗೆ ಅವನ ತಲೆನ ಹಿಂಗೆ ಗಮನಿಸ್ತಾ ಇರ್ತೀರಿ. ತಲೆಯಲ್ಲಿ ಕೂದಲು ಚೆನ್ನಾಗಿ ಕಂಡ್ರೆ ಆಹಾ ಎಷ್ಟು ಚೆನ್ನಾಗಿದೆ ಕೂದಲು, ಎಲ್ರಿಗೂ ಬರದ್ದೇ ಬರುತ್ತೆ ಅಲ್ವಾ? ನೋಡಿ, ಕೂದಲು ಚೆನ್ನಾಗಿ ಉದ್ದವಾಗಿತ್ತು ಅಂದರೆ ನೀಲವೇಣಿ ಅಂತ ಕರೆಯೋರು, ನಾಗಜಡೆ ಅಂತ ಕರೆಯೋರು. ಯಾಕೆಂದರೆ ಹೆಣ್ಣಿನ ವರ್ಣನೆಗಳನ್ನು ಮಾಡಿದ್ರು ಆ ರೀತಿಯಾಗಿ ಕೂದಲುಗಳಿಂದ. ನೆಗೆಟಿವ್ ತುಂಬ ಬೇಗ ಅಟ್ರಾಕ್ಟ್ ಆಗುವಂತಹದ್ದು ಉಗುರುಗಳಿಂದ ಮತ್ತು ಕೂದಲುಗಳಿಂದ. ಹಾಗಾಗಿ ಉಗುರು ಮತ್ತು ಕೂದಲುಗಳ ಸಮಸ್ಯೆಗಳಿಂದ ನಿಮಗೆ ಪ್ರೇತಾಕರ್ಷಣೆಗಳು ಆಗ್ತಕ್ಕಂತಹ ಸಾಧ್ಯತೆಗಳು, ಆತ್ಮದ ಆಕರ್ಷಣೆಗಳು ಆಗುವಂಥ ಸಾಧ್ಯತೆಗಳು ಇರುತ್ತೆ. ಒಂದು ಕಡೆ ಪ್ರಯೋಗ, ಒಂದು ಕಡೆ ಆಕರ್ಷಣೆ. ಈ ಎರಡರ ಸಮೀಕರಣ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅದು ಆಕರ್ಷಣೆಯೇ ಆಗಿರಲಿ ಅಥವಾ ಪ್ರಯೋಗವೇ ಆಗಿರಲಿ, ಯಾವ ರೀತಿಯಾದಂತಹ ಲಕ್ಷಣಗಳು ಒಬ್ಬ ವ್ಯಕ್ತಿನಲ್ಲಿ ಇರುತ್ತವೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಪ್ರೇತ ಅಥವಾ ಆತ್ಮದ ತೊಂದರೆ ಇರುವಂತಹವರು ವ್ಯಕ್ತಿ ಸಹಜವಾಗಿ ಅವರ ಬದುಕನ್ನು ನಡೆಸಲ್ಲ. ಅಸಹಜದ ಬದುಕಿನ ಕ್ರಿಯೆಗಳು ಅವ್ರನ್ನಲ್ಲಿ ಜಾಸ್ತಿ ಇರುತ್ತವೆ. ಎಷ್ಟೊತ್ತಂದ್ರೆ ಅಷ್ಟೊತ್ತಿಗೆ ಏಳೋದು, ಊಟಗಳು ಸರಿಯಾಗಿ ಮಾಡದೇ ಇರುವಂತಹದ್ದು, ಕೋಪ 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 ಮತ್ತು ಅನಾರೋಗ್ಯ ಜಾಸ್ತಿ ಇರುವಂತಹದ್ದು, ಹಿಂಸೆಗಳು, ಬೇರೆಯವರಿಗೆ ಹಿಂಸೆಗಳು ಕೊಡೋದು, ಅವ್ರಿಗವರೇ ಹಿಂಸೆಗಳು ತಗೊಳ್ಳೋದು, ಸುಮ್ಮನೆ ಕೂತ್ಕೊಂಡು ಏನೇನೋ ಒದರ್ತಾ ಇರ್ತಾರೆ, ಏನೇನೋ ಮಾತಾಡ್ತಿರ್ತಾರೆ, ನನಗೆ ಏನೋ ಕಾಣಿಸ್ತಾ ಇದೆ, ಯಾರೋ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ಅವ್ರು ಏನೋ ಹೇಳ್ತಿದ್ದಾರೆ, ನನಗದು ಕೇಳಿಸ್ತಾ ಇದೆ, ಮತ್ತಿನ್ಯಾರೋ ನನ್ನ ಕಣ್ಣು ಮುಂದೆ ಓಡಾಡ್ತಾ ಇದ್ದಾರೆ, ನನ್ನ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ, ನನಗೆ ಒಂದು ರೀತಿಯಾದಂತಹ ಎಮೋಷನಲ್ ಇರ್ತಕ್ಕಂತಹ ಭಾವನೆಗಳು ಬೇರೆ ಬೇರೆ ರೀತಿಯಾಗಿ ಬದಲಾವಣೆಗಳು ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಮನುಷ್ಯನ ದೇಹವೇ ವಿಕಾರವಾಗಿ ಹೋಗುವಂತಹದ್ದು, ತುಂಬ ರೋಗಗ್ರಸ್ತರಾಗುವಂತಹದ್ದು. ಹಾಸ್ಪಿಟಲ್ಗಳಿಗೆ ಹೋಗ್ತೀರಿ, ಟ್ರೀಟ್ಮೆಂಟ್ಗಳನ್ನು ತಗೊಳ್ತೀರಿ, ಎಲ್ಲ ರೀತಿಯಾದಂತಹ ಶುಶ್ರೂಷೆಗಳನ್ನು ಮಾಡಿಸಿಕೊಂಡರೂ ನಿಮಗೆ ಸರಿಯಾದಂತಹ ತೊಂದರೆ ಒಂದು ಪರಿಹಾರ ಸಿಗದೇ ಇರುವಂಥದ್ದು, ಇನ್ನೂ ತೊಂದರೆಗಳು ಜಾಸ್ತಿ ಆಗುವಂಥದ್ದು. ಯಾವುದೇ ಧರ್ಮೀಯರಾಗಿರಲಿ, ದೇವರು ದಿಂಡ್ರು ಅಂದರೆ ಆಸಕ್ತಿನೇ ಹೊರಟು ಹೋಗುವಂಥದ್ದು. ಒಂದು ರೀತಿಯಾದಂತಹ ಯಾವಾಗಲೂ ಒಬ್ಬಂಟಿಯಾಗಿ ಇರಬೇಕು, ಈ ರೀತಿಯಾದಂಥದ್ದು. ಊಟಗಳು ನಿಮಗೆ ಒಂದು ರಾಕ್ಷಸರು ತಿಂದು ಹಾಕಿ ತಿನ್ನೋದು ಅಥವಾ ತಿನ್ನದೇ ಇರುವಂತಹದ್ದು, ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯನ್ನು ಕೆಡಿಸ್ತಕ್ಕಂತಹ ವಾತಾವರಣನ ಕ್ರಿಯೇಟ್ ಮಾಡುವಂತಹದ್ದು, ಹೊಂದಾಣಿಕೆ ಮಾಡಿಕೊಳ್ಳದೇ ಬದುಕ್ತಕ್ಕಂತಹದ್ದು, ಈ ರೀತಿಯಾದಂತಹ ಲಕ್ಷಣಗಳು ಆ ಪ್ರೇತಾತ್ಮ ಅಥವಾ ಆತ್ಮದ ಆಕರ್ಷಣೆ ಅಥವಾ ಪ್ರಯೋಗ ಇರುವಂತಹ ವ್ಯಕ್ತಿಗಳಲ್ಲಿ ಇರುತ್ತವೆ. ಇನ್ನೂ ತುಂಬ ಲಕ್ಷಣಗಳಿರುತ್ತವೆ, ಬಹಳಷ್ಟು, ಒಂದು 60 ಲಕ್ಷಣಗಳನ್ನು ನಾವು ನೋಡಬಹುದು. ಅದೇ ಸ್ತ್ರೀಯರಲ್ಲಾಯಿತು ಅಂತ ಹೇಳಿದ್ರೆ ಸರಿಯಾಗಿ ಪೀರಿಯಡ್ಸ್ ಆಗದೆ ಇರುವಂತಹದ್ದು, ಪೀರಿಯಡ್ಸ್ ಆದಂತಹ ಸಂದರ್ಭದಲ್ಲಿ ಆ ರಕ್ತ ತುಂಬ ಕೆಟ್ಟ ವಾಸನೆ ಬರುವಂತಹದ್ದು, ದಿಢೀರಂತ ವಾಂತಿ ಭೇದಿಗಳು ಶುರುವಾಗ್ತಕ್ಕಂತಹದ್ದು, ಅದೇ ರೀತಿಯಾಗಿ ಬಾಣಂತಿಯರಿಗೆ ಅವ್ರಿಗೆ ಎದೆ ಹಾಲೇ ಬರದೇ ಇರುವಂತಹದ್ದು. ಈಗ ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ ಬಿಡಿ, ಎಷ್ಟೋ ಜನ ಬಾಣಂತಿಯರಿಗೆ ಹಾಲು ಬರ್ತಿಲ್ಲ. ಆದರೆ ಎಲ್ಲ ನಿಮ್ಮ ದೇಹ ಪ್ರಕೃತಿ ಸರಿ ಇದ್ದೂ ತೊಂದರೆಗಳಾಗ್ತಿದೆ ಅಂದಾಗ ಸಂದರ್ಭದಲ್ಲಿ ನಿಮಗೆ ಈ ರೀತಿಯಾದಂತಹ ತೊಂದರೆಗಳು ಉಂಟಾಗುತ್ತವೆ. ಸೊ ಹಾಗಾಗಿ ಈ ಪ್ರೇತ ಅಥವಾ ಆತ್ಮದ ಬಾಧೆಗಳನ್ನು ತಿಳಿದುಕೊಂಡು ಯಾವ ರೀತಿಯಾಗಿ ನಿಮಗೆ ಆಗಿದೆ, ಎರಡಕ್ಕೂ ಬೇರೆ ಬೇರೆ ಪರಿಹಾರದ ಕ್ರಮಗಳಿರುತ್ತವೆ, ಬೇರೆ ಬೇರೆ ರೀತಿಯಾದಂತಹ ಒಂದು ಪರಿಹಾರವಿರುತ್ತೆ. ಆ ಒಂದು ಪರಿಹಾರದ ಕ್ರಮಗಳನ್ನು ತಿಳ್ಕೊಂಡು ನಿಮಗೆ ಈ ಪ್ರೇತ ಅಥವಾ ಆತ್ಮದ ಬಾಧೆಯಿಂದ ಹೊರಗೆ ಬರಬಹುದು. ಇನ್ನೊಂದಷ್ಟು ಜನ ಕೇಳ್ತಾರೆ, ಎಷ್ಟೋ ಜನ ಕೊಲೆ ಮಾಡಿ ಸಾಯಿಸ್ತಾರೆ, ಅತ್ಯಾಚಾರ ಮಾಡಿ ಸಾಯಿಸ್ತಾರೆ, ಅವ್ರಿಗೆಲ್ಲ ಏನೂ ಆಗಲ್ಲ, ನಮಗೆ ಮಾತ್ರ ಆಗ್ಬಿಡುತ್ತಾ ಅಂದರೆ, ಎಷ್ಟೋ ಜನಕ್ಕೆ ಕೊಲೆ ಮಾಡಿದ್ದವರಾಗಿರ್ಬಹುದು, ಅತ್ಯಾಚಾರ ಮಾಡಿದ್ದವರಾಗಿರಬಹುದು, ಅವ್ರಿಗೆ ಆಗದೇ ಇರಬಹುದು. ಎಷ್ಟೋ ಜನಕ್ಕೆ ಆಗಿದೆ. ಕೋವಿಡ್ ಎಲ್ರಿಗೂ ಬರಲಿಲ್ಲ, ಒಂದಷ್ಟು ಜನಕ್ಕೆ ಬಂತು. ಹಾಗಂತ ಹೇಳಿ ಅದರ ಎಕ್ಸಿಸ್ಟೆನ್ಸ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ನನಗೆ ಕಾಯಿಲೆ ಬಂದಿಲ್ಲ ರೀ, ನೀವು ಹೇಳ್ತಿರೋದು ಸುಳ್ಳು ಅಂದರೆ ನಿನ್ನನ್ನು ಮುಟ್ಟಾಳ ಅನ್ಬೇಕಾಗತ್ತೆ ಅಷ್ಟೇ, ಬೇರೆ ಇನ್ನೇನು ಹೇಳಲಿಕ್ಕೆ ಬರಲ್ಲ. ಪ್ರತಿಯೊಂದಕ್ಕೂ ಸಾಕ್ಷಿ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನೋಡೋಕೆ ಹೋದರೆ ತಂದೆ ತಾಯಿಗೂ ಸಾಕ್ಷಿ ಕೇಳಬೇಕಾಗತ್ತೆ ನಾವು, ಆ ಪರಿಸ್ಥಿತಿಗೆ ಬರುತ್ತೆ. ಸೊ ಹಾಗಾಗಿ ಯಾರಿಗೆ ಆ ತೊಂದರೆಗಳನ್ನು ಅನುಭವಿಸ್ತಿರ್ತಾರೆ ಅಲ್ವಾ, ಆ ತೊಂದರೆಯನ್ನು ಅನುಭವಿಸುವಂಥವರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರು ಎಷ್ಟು ಹಿಂಸೆಯಲ್ಲಿದ್ದಾರೆ, ಯಾತನೆಯಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ, ಯಾವ ಒಂದು ರೀತಿ ನರಕದಲ್ಲಿ ಬದುಕ್ತಾ ಇರ್ತಾರೆ. ಅಂತಹವರಿಗೆ ಈ ವಿಡಿಯೋ ಅನುಕೂಲವಾಗುತ್ತೆ. ನಿಮಗಿರುವಂತಹ ಯಾತನೆಗಳನ್ನು ನನಗೆ ತಿಳಿಸಿ ಅದಕ್ಕೆ ಬೇಕಾದಂತಹ ಪರಿಹಾರದ ಕ್ರಮವನ್ನು ಖಂಡಿತವಾಗಿಯೂ ನಾನು ನಿಮಗೆ ಸೂಚನೆ ಮಾಡ್ತೀನಿ. ಯೋಚನೆ ಮಾಡೋದು ಬೇಡ. ಅಮ್ಮನವರ ಕೃಪಾಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ವಿಶೇಷವಾದಂತಹ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.